ಹುಡುಗ ಹುಡುಗಿಯವರು ಅಂತರ್ಜಾತಿ ಮದುವೆ ಆಗೋಕ್ಕೆ ಧರ್ಮಸ್ಥಳಕ್ಕೆ ಬರ್ತಾರೆ. ಅಂಥ ಒಂದು ಅವಕಾಶವನ್ನು ಇವರು ದುರುಪಯೋಗ ಪಡಿಸ್ಕೊಂಡಂಥ ಒಂದು ಷಡ್ಯಂತ್ರ ಅಲ್ಲಿ ನಡೆದಿದೆ. ಅದನ್ನು ಧರ್ಮಸ್ಥಳದ ಹೆಸರಿನಲ್ಲಿ, ನೇತ್ರಾವತಿ ಹೆಸರಿನಲ್ಲಿ ಅವ್ರ ಮೇಲೆ ಅತ್ಯಾಚಾರ ಮಾಡಿ ಕೊಲೆಗಳನ್ನು ಮಾಡಿ ನೇತ್ರಾವತಿಯಲ್ಲಿ ಅವರು ಬಿದ್ದಿದ್ದಾರೆ, ಸ್ನಾನಘಟ್ಟದಲ್ಲಿ ಬಿದ್ದಿದ್ದಾರೆ ಅನ್ನೋಂಥ ಒಂದು ವ್ಯವಸ್ಥಿತವಾದಂಥ ಕಟ್ಟುಕತೆಗಳನ್ನು ಕಟ್ಟಿದ್ದಾರೆ. ಅನ್ಯಾಯ ಎಲ್ಲಿರುತ್ತೆ ಆ ಅನ್ಯಾಯದ ವಿರುದ್ಧ ಕಮ್ಯುನಿಸ್ಟ್ ಇರ್ತಾರೆ. ಅದು ಅನ್ ಆ ಹೋರಾಟಗಳು ಕೆಲವೊಂದು ಟೈಮು ಹಿಂದಕ್ಕೆ ಸರಿಬೋದು, ಆದರೆ ಕಮ್ಯುನಿಸ್ಟ್ ಇಡುವಂಥ ಬೇಡಿಕೆಗಳು ನ್ಯಾಯಬದ್ಧವಂಥ ಬೇಡಿಕೆಗಳಿರ್ತವೆ. ನಮ್ಮ ಹೋರಾಟ ಇವತ್ತು ಪದ್ಮಲತದಿಂದ ಹಿಡಿದು ಸೌಜನ್ಯದವರೆಗೂ ಕೂಡ ಇದೇನಿದೆ ನ್ಯಾಯಸಮ್ಮತವಾದಂಥ ಹೋರಾಟ ಇದೆ. ಒಂದು Dharmastala ಇದು ಲಕ್ಷಾಂತರ ಜನರ ಭಾವನೆಗಳ ಕೇಂದ್ರ ಸ್ಥಾನ. ಲಕ್ಷಾಂತರ ಜನ ಕರ್ನಾಟಕದ ಭಕ್ತರು ಈ ಧರ್ಮಸ್ಥಳದ ಮೇಲೆ ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ. ಇಂಥ ಒಂದು Dharmastala ಧರ್ಮಸ್ಥಳದಲ್ಲಿ ಈ ಥರದ ಒಂದು ಅಸಹಜ ಸಾವುಗಳು ನೂರಾರು ಪ್ರಕರಣಗಳು ನಡೆದಿದ್ದಾವೆ. ನಾನು ಹಿಂದೆನೂ ನಿಮ್ಮ ಟಿ ವಿಯಲ್ಲಿ ಯೂಟ್ಯೂಬ್ ಮೂಲಕ ಹೇಳಿದ್ದೀನಿ, Dharmastala ಅನ್ನೋಂಥದ್ದು ಬೆಳೆದಿರೋದೇ ಜನರಿಂದ. Dharmastala ಅನ್ನೋಂಥದ್ದು ಯಾರೋ ಒಬ್ಬ ಹೆಗಡೆಯ ಕುಟುಂಬದಿಂದ ಬೆಳೆದದ್ದಲ್ಲ, ಲಕ್ಷಾಂತರ ಜನರ ಭಕ್ತರಿಂದ ಬಂದದ್ದು. ಇವತ್ತು ನಮ್ಮ ಕರ್ನಾಟಕದಲ್ಲಿನೇ ಹಲವು ಈ ಥರ ಧಾರ್ಮಿಕ ಕೇಂದ್ರಗಳಿದ್ದಾವೆ. ಅಂಥ ಧಾರ್ಮಿಕ ಕೇಂದ್ರಗಳಿಗೆ ಲಕ್ಷಾಂತರ ಜನ ಭಕ್ತರು ಹೋಗ್ತಾರೆ. ಆದರೆ ಎಲ್ಲೂ ಕೂಡ ಧರ್ಮಸ್ಥಳದ ರೀತಿಯ ಅಸಹಜ ಸಾವುಗಳು, ನೂರಾರು ಪ್ರಕರಣಗಳು, ಮರ್ಡರ್ಗಳು, ಅತ್ಯಾಚಾರಗಳು ಎಲ್ಲೂ ನಡೆದಿಲ್ಲ. ಧರ್ಮಸ್ಥಳದಲ್ಲಿ ಯಾಕೆ ನಡೆದಿದೆ? ಅದಕ್ಕೆ ಸರ್ಕಾರ ತನಿಖೆ ಮಾಡಬೇಕು ಅಂತೇಳಿ ಎಸ್ ಐ ಟಿಯನ್ನು ನೇಮಕ ಮಾಡಿರೋಂಥದ್ದು. ಆ ಸಹ ಅಸಹಜ ಸಾವುಗಳಿಗೆ ನ್ಯಾಯ ಸಿಕ್ಕಬೇಕು, ಅಸಹಜ ಸಾವುಗಳು, ಅನ್ಯಾಯದ ಸಾವುಗಳಿಗೆ ನ್ಯಾಯ ಸಿಕ್ಕಬೇಕು. ಯಾರು ನೊಂದವರಿದ್ದಾರೆ, ಯಾರು ಕುಟುಂಬಗಳನ್ನ ಕಳ್ಕೊಂಡಿದ್ದಾರೆ, ಯಾರು ಮಕ್ಕಳುಗಳನ್ನು ಕಳ್ಕೊಂಡಿದ್ದಾರೆ, ಯಾರು ಹೆಂಡತಿಯನ್ನು ಕಳ್ಕೊಂಡಿದ್ದಾರೆ, ಯಾರು ಮಕ್ಕಳ, ಅವರಿಗೆ ನ್ಯಾಯ ಸಿಕ್ಕಬೇಕು ಅನ್ನೋಂಥದ್ದು ಎಸ್ ಐ ಟಿನ ಭಾಳ ಮುಖ್ಯವಂತ ಉದ್ದೇಶ. ಆದರೆ ಇವತ್ತು ಆ ಎಸ್ ಐ ಟಿ ತನಿಖೆಯನ್ನು ದಾರಿ ತಪ್ಪಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಎಸ್ ಐ ಟಿಯ ತನಿಖೆಗೆ ಅಡ್ಡಿಪಡಿಸುವಂಥ ಒಂದು ಕ್ರಮವನ್ನು ನಮ್ಮ ನ್ಯಾಯ ಸಮಾವೇಶ ಖಂಡನೆ ಮಾಡುತ್ತೆ ಮತ್ತು ಅದನ್ನು ಮುಂದುವರಿಸಬೇಕು ಅನ್ನೋಂಥದ್ದು ಒಂದು. ಎರಡನೇದು, ಈ Dharmastala ಜನರ ಏನು ಧಾರ್ಮಿಕ ಕೇಂದ್ರ ಇದೆ, ಈ ಧಾರ್ಮಿಕ ಕೇಂದ್ರದಲ್ಲಿ ಕಳೆದ ಹಲವು ದಶಕಗಳಿಂದ ನೂರಾರು ಪ್ರಕರಣಗಳು, ಸಾವುಗಳು ನಡೆದಿದ್ದಾವೆ. ಆ ನೂರಾರು ಸಾವುಗಳಲ್ಲಿ ಬಹುತೇಕ ಮಹಿಳೆಯರ ಸಾವುಗಳಿದ್ದಾವೆ, ಯುವತಿಯರ ಸಾವುಗಳಿದ್ದಾವೆ. ಬಹುಶಃ ನಾನು ಉತ್ತರ ಕರ್ನಾಟಕದ ಭಾಗದಿಂದ ಬಂದಂಥವನು. ನಮ್ಮ ಜನ ಎಲ್ಲ ಬಹುತೇಕ ಧರ್ಮಸ್ಥಳಕ್ಕೆ ಬರೋದು ಮದುವೆ ಆಗಬೇಕು ಅಂತೇಳಿ ಬರ್ತಾರೆ. ಸರಳ ವಿವಾಹಗಳಲ್ಲಿ ನಡೀತಾವಲ್ಲಿ. ಹುಡುಗ ಹುಡುಗಿಯವರು ಅಂತರ್ಜಾತಿ ಮದುವೆ ಆಗೋಕ್ಕೆ ಧರ್ಮಸ್ಥಳಕ್ಕೆ ಬರ್ತಾರೆ. ಅಂಥ ಒಂದು ಅವಕಾಶವನ್ನು ಇವರು ದುರುಪಯೋಗ ಪಡಿಸ್ಕೊಂಡಂಥ ಒಂದು ಷಡ್ಯಂತ್ರ ಅಲ್ಲಿ ನಡೆದಿದೆ. ಹಾಗಾಗಿನೇ ಅದನ್ನು ಧರ್ಮಸ್ಥಳದ ಹೆಸರಿನಲ್ಲಿ, ನೇತ್ರಾವತಿ ಹೆಸರಿನಲ್ಲಿ ಅವ್ರ ಮೇಲೆ ಅತ್ಯಾಚಾರ ಮಾಡಿ ಕೊಲೆಗಳನ್ನು ಮಾಡಿ ನೇತ್ರಾವತಿಯಲ್ಲಿ ಅವರು ಬಿದ್ದಿದ್ದಾರೆ, ಸ್ನಾನಘಟ್ಟದಲ್ಲಿ ಬಿದ್ದಿದ್ದಾರೆ ಅನ್ನೋಂಥ ಒಂದು ವ್ಯವಸ್ಥಿತವಾದಂಥ ಕಟ್ಟುಕತೆಗಳನ್ನು ಕಟ್ಟಿದ್ದಾರೆ.
ಅಲ್ಲ, ಅವರೆಲ್ಲರೂ ಕೂಡ ಏನು ಸ್ವರ್ಗ ಸೇರಬೇಕು ಅಂತ ಹೇಳಿ ಆತ್ಮಹತ್ಯೆಯನ್ನ ಮಾಡ್ಕೊಳ್ಳುವಂಥದ್ದು, ಅಲ್ಲಿ ಸತ್ರೆ ನಾವು ಸ್ವರ್ಗ ಸೇರ್ತೀವಿ ಅಥವಾ ಮುಕ್ತಿ ಸಿಗುತ್ತೆ ಅನ್ನುವ ಕಾರಣಕ್ಕೆ ಬಂದು ಸತ್ತಿದ್ದಾರೆ ಅನ್ನೋ ಮಾತುಗಳನ್ನ ಹೇಳಲಾಗ್ತಾ ಇದೆ. ಏನ್ ಹೇಳ್ತೀರಿ?
Da da
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಧರ್ಮಸ್ಥಳದಲ್ಲಿ ಸ್ವರ್ಗ ಸೇರಬೇಕು, ಮುಕ್ತಿ ಸೇರಬೇಕು ಅಂತೇಳಿ ಯಾರು ಬರೋದಿಲ್ಲ. ನಿಮಗೆ ಹೇಳ್ಬೇಕು ಅನ್ನೋದಾದರೆ ಗುಲ್ಬರ್ಗ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನೆಲ್ಲ ಗಾಣಗಾಪುರ ಅಂತ ಇದೆ. ಆ ಗಾಣಗಾಪುರಕ್ಕೆ ಜನನ ಕರ್ಕೊಂಬಂದು ಬಿಡ್ತಾರೆ ವಯಸ್ಸಾದಂಥವ್ರನ್ನ. ಮತ್ತು ಮುಕ್ತಿ ಕಾಣೋದಕ್ಕೆ ಬೇರೆ ಬೇರೆ ಕಡೆ ಹೋಗ್ತಾರೆ, ಮಂತ್ರಾಲಯಕ್ಕೆ ಹೋಗ್ತಾರೆ, ವಾರಣಾಸಿಗೆ ಹೋಗ್ತಾರೆ, ಕಾಶಿಗೆ ಹೋಗ್ತಾರೆ. ಧರ್ಮಸ್ಥಳಕ್ಕೆ ಯಾರೂ ಬರಲ್ಲ. ಧರ್ಮಸ್ಥಳಕ್ಕೆ ಮುಕ್ತಿಗಂತೂ ಯಾರೂ ಬಂದಿಲ್ಲ ನಮಗೆ ಗೊತ್ತಿರೋ ಪ್ರಕಾರ. ಧರ್ಮಸ್ಥಳಕ್ಕೆ ಬರ್ತಕ್ಕಂಥದ್ದು ಭಯ ಮತ್ತು ಭಕ್ತಿಯಿಂದ ಬರ್ತಾರೆ, ಮತ್ತು ಅಲ್ಲಿ ಮದಿ ಸಾಮೂಹಿಕ ವಿಧ ವಿವಾಹಗಳ ಮೂಲಕ ಬರ್ತಾರೆ. ಮತ್ತು ಅಲ್ಲಿ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಜನರು ಆ ಧರ್ಮಸ್ಥಳ ಮಂಜುನಾಥ ಅನ್ನೋದ್ರ ಬಗ್ಗೆ ಒಂದು ಭಾವನಾತ್ಮಕ ಸಂಬಂಧವನ್ನು ಇಟ್ಕೊಂಡಿದ್ದಾರೆ. ಆ ಅಣ್ಣಪ್ಪ ಸ್ವಾಮಿ ಬಗ್ಗೆ ಒಂದು ಭಾವನಾತ್ಮಕ ಸಂಬಂಧ ಇಟ್ಕೊಂಡಿದ್ದಾರೆ. ಅಲ್ಲಿ ಹೋದರೆ ಒಳ್ಳೇದಾಗುತ್ತೆ ಅನ್ನೋದಕ್ಕೋಸ್ಕರ ಬರ್ತಾರೆ ಹೊರತು ಅಲ್ಲಿ ಬರೋರು ಯಾರು ಕೂಡ ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಆದಂಥವ್ರು ಯಾರು ಬರಲ್ಲ. ಬರೋಂಥವ್ರು ಎಲ್ಲರೂ ಕೂಡ ಮಧ್ಯ ವಯಸ್ಸಿನವರು ಮತ್ತು ಯುವಕ ಯುವತಿಯರು. ಸೊ ಹಾಗಾಗಿ ಇಂಥ ಒಂದು ಧರ್ಮಸ್ಥಳ ಕೇವಲ ಈ ಅಸಹಜ ಸಾವುಗಳಿಗೆಯಿಂದ ಮಾತ್ರ ಇವತ್ತು ಗಮನ ಸೆಳೆದಿಲ್ಲ. ಅಲ್ಲಿ ಈ ಧರ್ಮಸ್ಥಳದಲ್ಲಿ ಹೆಗಡೆ ಕುಟುಂಬ ಏನಿದೆ, ಅವರ ಕುಟುಂಬಗಳು ಭೂ ಕಬಳಿಕೆಯನ್ನು ಮಾಡಿದವು. ಭೂ ಕಬಳಿಕೆಯನ್ನು ಮಾಡಿದರೆ ಮಾತ್ರ ಅಲ್ಲ, ಅವರು ಅತ್ಯಂತ ಪ್ರಜಾಪ್ರಭುತ್ವ ವಿರೋಧಿಗಳು. ಯಾಕಂತೇಳಿದ್ರೆ ಅಲ್ಲಿ ಅಧಿಕಾರ ವಿಕೇಂದ್ರೀಕರಣಕ್ಕೆ ಯಾವುದೇ ರೀತಿಯ ಗಮನವನ್ನು ಕೊಟ್ಟಿಲ್ಲ. ಅಲ್ಲಿ ಅಲ್ಲಿ ಸರ್ವಾಧಿಕಾರಿ ಮೂಲಕನೇ ಒಂದು ಪ್ರಜಾಪ್ರಭುತ್ವವನ್ನು ಇಸುಕು ಹಾಕುವಂಥ ಪ್ರಯತ್ನ ಮಾಡ್ತಾರೆ. ಪದ್ಮಲತಾ ಪ್ರಕರಣ ಯಾತಕ ನಡೆದಿರೋದು, ಅವರ ತಂದೆ ದೇವಾನಂದು ಅಲ್ಲಿ ಚುನಾವಣೆಗೆ ಕಂಟೆಸ್ಟ್ ಆಗಬೇಕು ಅಂತೇಳಿ ನಾಮಿನೇಷನ್ ಹಾಕಿದ್ದಕ್ಕೋಸ್ಕರನೇ ಇವರು ಹೆಗಡೆ ಕುಟುಂಬದವರು ಅವ್ರ ಮೇಲೆ ದೌರ್ಜನ್ಯ ಮಾಡಿದ್ದು, ಅವ್ರ ಮಗಳನ್ನು ಅತ್ಯಾಚಾರ ಮಾಡಿ ಐವತ್ತೇಳು ದಿನಗಳ ನಂತರದಲ್ಲಿ ಅವರು ಸಾವು ಮಾಡಿದ್ದು.
ಆ ಪ್ರಕರಣದಿಂದ ಹಿಡಿದು ಸೌಜನ್ಯ ಪ್ರಕರಣ ಆಗುವ ತನಕವೂ ಬಹಳಷ್ಟು ಹೋರಾಟವನ್ನ, ಒಂದು ನ್ಯಾಯ ಪಡೆಯುವ ಪ್ರಯತ್ನವನ್ನ ಕಮ್ಯುನಿಸ್ಟ್ ಪಾರ್ಟಿಯವರಾಗಿ ನೀವು ಮಾಡ್ತಾನೆ ಬಂದಿದ್ದೀರಿ. ಅದಾಗಿಯೂ ಕೂಡ ನಿಮ್ಮ ಪ್ರಯತ್ನಗಳು ಪ್ರತಿ ಹೆಜ್ಜೆಯಲ್ಲೂ ವಿಫಲ ಆಗ್ತಾ ಬಂದಿದ್ದಾವೆ. ಇವತ್ತಿಗೂ ಕೂಡ ಅಂತದೊಂದು ಹೋರಾಟವನ್ನ ಮಾಡ್ತಾ ಇದ್ದೀರಿ. ಮುಂದಿನ ನಡೆ ಏನು ನಿಮ್ದು?
ನೋಡಿ, ಕಮ್ಯುನಿಸ್ಟರಿಗೆ ಸ್ವಾತಂತ್ರ್ಯ ಚಳವಳಿಯಲ್ಲೂ ಕೂಡ ನಾವು ದೊಡ್ಡ ಪಾತ್ರವನ್ನು ವಹಿಸಿದ್ದೀವಿ. ಅಂದರೆ ತೇಭಾಗ ಹೋರಾಟ ಇರ್ಬೋದು, ತೆಲಂಗಾಣ ಹೋರಾಟ ಇರ್ಬೋದು, ಕಯ್ಯೂರು ರೈತರ ಹೋರಾಟ ಇರ್ಬೋದು, ಪುನ್ನಪ್ರ ವೈಲಾರ್ ಹೋರಾಟ, ಇಂಥ ಹೋರಾಟಗಳನ್ನ ನಾವು ನಡೆಸಿದ್ದೀವಿ. ಅನ್ಯಾಯ ಎಲ್ಲಿರುತ್ತೆ ಆ ಅನ್ಯಾಯದ ವಿರುದ್ಧ ಕಮ್ಯುನಿಸ್ಟ್ ಇರ್ತಾರೆ. ಅದು ಅನ್ ಆ ಹೋರಾಟಗಳು ಕೆಲವೊಂದು ಟೈಮು ಹಿಂದಕ್ಕೆ ಸರಿಬೋದು, ಆದರೆ ಕಮ್ಯುನಿಸ್ಟ್ ಇಡುವಂಥ ಬೇಡಿಕೆಗಳು ನ್ಯಾಯಬದ್ಧವಂಥ ಬೇಡಿಕೆಗಳಿರ್ತವೆ. ಹಾಗಾಗಿ ಇಲ್ಲಿನೂ ಕೂಡ ಪದ್ಮಲತಾ ಪ್ರಕರಣ ಇರ್ಬೋದು, ಅಲ್ಲಿಂದ ಹಿಡಿದು ಸೌಜನ್ಯ ಪ್ರಕರಣವರೆಗೂ ಕೂಡ ನಾವು ಏನು ಕಮ್ಯುನಿಸ್ಟ್ ಬೇಡಿಕೆಯನ್ನು ಇಟ್ಟಿದ್ದೀವಿ, ಅದು ಭೂ ಕಬಳಿಕೆ ಪ್ರಶ್ನೆ ಸತ್ಯವಾದಂಥ ಪ್ರಶ್ನೆ ಇದೆ, ಸೌಜನ್ಯ ಕೊಲೆಯಾಗಿರೋದು ಸತ್ಯವಾದ ಪ್ರಶ್ನೆ ಇದೆ, ಪದ್ಮಲತಾ ಕೊಲೆಯಾಗಿರೋದು ಸತ್ಯ ಪ್ರಶ್ನೆ ಇದೆ, ಆನೆ ಮಾವುತನ ತಂಗಿ ಸತ್ರದ ಸತ್ಯ ಪ್ರಶ್ನೆ ಇದೆ. ಇವು ಯಾವುದನ್ನು ಕೂಡ ಅಲ್ಲಗಳೆಯೋಕ್ಕಾಗಲ್ಲ. ಸುಮಾರು ಎರಡು ಸಾವಿರದ ಹತ್ತನೆಯಿಂದ ಎರಡು ಸಾವಿರದ ಇಪ್ಪತ್ತರ ತನಕ ಅಸಹಜ ಸಾವುಗಳು ಅಂತೇಳಿ ನಾನ್ನೂರ ಹದಿನೈದು ಸಾವುಗಳ ಪ್ರಕರಣಗಳು ಧರ್ಮಸ್ಥಳ ಪಂಚಾಯತಿಯಲ್ಲಿ ರೆಕಾರ್ಡ್ ಆಗಿದ್ದಾವೆ. ಇವು ಯಾವ ಅಲ್ಲೆಗಳಕ್ಕಾಗಲ್ಲ. ಅಂದರೆ ಈ ಸಾವುಗಳು ನಿಜವಾಗಿಯೂ ನಡೆದಿದ್ದಾವೆ. ಆದರೆ ನಾವು ಕೇಳ್ತಕ್ಕಂಥದ್ದು, ಈ ಸಾವುಗಳ ಹಿಂದೆ ಯಾರಿದ್ದಾರೆ, ಈ ಸಾವುಗಳು ಯಾತಾಕಿ ನಡೆದಿದ್ದಾವೆ, ಯಾಕಾಗಿ ನಡೆದಿದ್ದಾವೆ?
ಭೂಮಿ ಪ್ರಶ್ನೆಗೋಸ್ಕರ ನಡೆದದವ, ಮಹಿಳೆಯರ ಮಾನಭಂಗದ ಪ್ರಶ್ನೆಗಳನ್ನು ನಡೆದದವ, ಅವ್ರ ಮೇಲೆ ಬಂಗಾರದ ಪ್ರಶ್ನೆ ಆಗಿ ನಡೆದದವ, ಅವೆಲ್ಲವೂ ಹೊರಗೆ ಬರಬೇಕು ಅನ್ನೋಂಥದ್ದು ನಮಗಿರ್ತಕ್ಕಂಥ ಅತ್ಯಂತ ಬಲವಾದಂಥ ನಂಬಿಕೆ. ಈ ಧರ್ಮಸ್ಥಳದ ಆಡಳಿತವನ್ನು ನಡೆಸುವಂಥ ಏನು ಹೆಗಡೆ ಕುಟುಂಬ ಮತ್ತು ಅವರ ಕುಟುಂಬಗಳಿದ್ದಾರೆ, ಅದರ ಹಿಂದೆ ವ್ಯವಸ್ಥಿತವಾಗಿ ಅವರು ಇದ್ದಾರೆ. ಬಹುಶಃ ನಾವೇನು ನೇರವಾಗಿ ವೀರೇಂದ್ರ ಹೆಗಡೆನೇ ಮಾಡಿದಾರಂತ ನಾವು ಹೇಳ್ತಾ ಇಲ್ಲ. ಆದರೆ ಅವರ ಇಡೀ ಅವರು ನ್ಯಾಯಸಮ್ಮತವಾದಂಥ ಧರ್ಮಾಧಿಕಾರಿ, ನನ್ನ ಕ್ಷೇತ್ರದಲ್ಲಿ ಈ ಥರ ನಡೆದತಿ ಅಂತ ಹೇಳಿದಾಗ ಅವರು ಅದಕ್ಕೆ ತನಿಖೆಗೆ ಸಹಕರಿಸ್ಬೇಕಲ್ಲ, ಸಹಕರಿಸ್ಬೇಕು.
ಅವರೇ ಮುತುವರ್ಜಿಯನ್ನು ವಹಿಸ್ಬೇಕಾಗಿತ್ತು.
ಹೌದು, ಮುಖ್ಯಮಂತ್ರಿಗಳು ಪ್ರಾ ಇವತ್ತು ತನಿ ಕುರ್ಚಿಯಿಂದ ಕೆಳಗಿಳಿತಾರೆ, ಪ್ರಧಾನಮಂತ್ರಿಗಳು ಕುರ್ಚಿಯಿಂದ ಕೆಳಗಿಳಿತಾರೆ, ಯಾವ I A S ಆಫೀಸರನ್ನು ಕುರ್ಚಿಯಿಂದ ಕೆಳಗೆ ನಡೆಸ್ತಾರೆ. ದೌರ್ಜನ್ಯಗಳು ನಡೆದಾಗ, ಅನ್ಯಾಯ ನಡೆದಾಗ ಇವ್ರು ನೈತಿಕತೆ ಪ್ರಶ್ನೆ ಬರುತ್ತಲ್ಲ, ನೈತಿಕವಾಗಿ ಇದಿರಬೇಕು.
ನೈತಿಕತೆ ಪ್ರಶ್ನೆ.
ಹಾಗಾಗಿ ನಮ್ಮ ಹೋರಾಟ ಇವತ್ತು ಪದ್ಮಲತದಿಂದ ಹಿಡಿದು ಸೌಜನ್ಯದವರೆಗೇನೂ ಕೂಡ ಇದೇನಿದೆ ನ್ಯಾಯಸಮ್ಮತವಾದಂಥ ಹೋರಾಟ ಇದೆ. ಆ ಹೋರಾಟವನ್ನು ನಾವು ಮುಂದುವರಿಸ್ತೀವಿ. ಇದು ಕೇವಲ ಕಮ್ಯುನಿಸ್ಟರು ಹೋರಾಟ ಮಾತ್ರ ಅಲ್ಲ, ಇಡೀ ಅನ್ಯಾಯಕ್ಕೊಳಗಾದಂಥ ಕೊಲೆಗೆ ಕೊಲೆಗಾಗಿ ತೊಂದರೆ ಒಳಗಾದಂಥ ಅವರ ಕುಟುಂಬಗಳ ಹೋರಾಟ. ಹೀಗಾಗಿ ಈ ಜನತೆಯ ಹೋರಾಟವಾಗಿ ನಾವು ಕಟ್ಟುವಂಥ ಪ್ರಯತ್ನ ಮಾಡ್ತೀವಿ. ಇದು ಕೇವಲ ಕಮ್ಯುನಿಸ್ಟ್ ಹೋರಾಟ ಅಲ್ಲ. ನಿಜವಾಗ್ಲೂ ಈಗಾಗಲೇ ಹೇಳಿದಾಗೆ ಒಂದು ನಿಜವಾಗ್ಲೂ ಇದನ್ನು ವಿರೋಧ ಮಾಡೋದಂತಾರೆ ಯಾರು ಅಂತಂದರೆ ಪಟ್ಟಭದ್ರ ಹಿತಾಸಕ್ತಿಗಳು. ಇವತ್ತು ಪಟ್ಟಭದ್ರ ಹಿತಾಸಕ್ತಿಗಳು ಧರ್ಮಸ್ಥಳದಲ್ಲಿ ಬಡ್ಡಿ ವ್ಯವಹಾರ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ನ್ಯಾಷನಲೈಸ್ ಬ್ಯಾಂಕ್ಗಳಿಂದ ದುಡ್ಡು ತಗೊಂಡು ಇವರು ಸಂಘದ ಮೂಲಕ ಬಡ್ಡಿ ಕೊಡ್ತಾ ಇದ್ದಾರೆ ಲಕ್ಷಾಂತರ ಜನ. ಹಾಗಾಗಿ ಧರ್ಮಸ್ಥಳದ ನಿಜವಾದ ಭಕ್ತರಿದ್ದಾರಲ್ಲ, ನಮ್ಮ ಹೋರಾಟವನ್ನು ಅವ್ರು ಬೆಂಬಲಿಸ್ತಾ ಇದ್ದಾರೆ. ಅವ್ರಿಗೆ ಇರಬೇಕಾಗಿರೋದಿಷ್ಟೇ, ನಾವು ಧರ್ಮಸ್ಥಳದ ಮೇಲೆ ನ್ಯಾ ಏನು ನಂಬಿಕೆಯನ್ನು ಇಟ್ಕೊಂಡಿದ್ದೀವಿ, ಆ ನಂಬಿಕೆಗೆ ಕಳಂಕ ಬಂದಿದೆ. ಈ ಕಳಂಕ ಈ ತೊಲಗಬೇಕು ಅನ್ನೋಂಥದ್ದು. ಧರ್ಮಸ್ಥಳದ ಧರ್ಮಾಧಿಕಾರಿ ವಿರುದ್ಧ ಆಗಲಿ, ಮಂಜುನಾಥನ ವಿರುದ್ಧ ಆಗಲಿ ಅಲ್ಲ, ಧರ್ಮಸ್ಥಳಕ್ಕೆ ಬಂದಂಥ ಈ ಕಳಂಕ ತೊಳಿಬೇಕು ಅನ್ನೋಂಥದ್ದು ಭಕ್ತಾದಿಗಳ ಒಂದು ಆಶೆ ಇದೆ. ನಿಜವಾದಂಥ ಭಕ್ತಾದಿಗಳು ಇಂಥ ಒಂದು ಪ್ರಕರಣಕ್ಕೆ ನಮ್ಮ ಹೋರಾಟಕ್ಕೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಆ ಹೋರಾಟವನ್ನು ನಾವಿನ್ನೂ ಕೂಡ ವಿಶಾಲ ತಳಹದಿಯಲ್ಲಿ ಹೋರಾಟವಾಗಿ ಮುಂದುವರ್ಸೋಕ್ಕೆ ನಾವು ತೀರ್ಮಾನ ಮಾಡಿದ್ದೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.